ಅವಳು ಪಾರ್ವತಿ, ನಲವತ್ತೈದು ವರ್ಷ ದಾಟಿದ ಅರ್ಧ ವಯಸ್ಸಿನ ಮಹಿಳೆ. ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಎಚ್ ಆರ್ ಆಗಿ ಕೆಲಸ ಮಾಡುತ್ತಿದ್ಲು. ಕೆಲಸ ಕೆಲಸ ಅಂತ ಪ್ರತಿ ನಿಮಿಷದಲ್ಲೂ ಕೆಲಸದಲ್ಲಿ ಮುಳುಗಿರ್ತಾಳೆ. ವಯಸ್ಸು ನಲವತ್ತೈದು ದಾಟಿದ್ರೂ ಇನ್ನೂ ಮದುವೆಯಾಗುವ ಮನಸ್ಸು ಮಾಡಿರಲಿಲ್ಲ. ಅವಳಿಗೆ ಇಪ್ಪತ್ತು ವರ್ಷ ಇರುವಾಗಲೇ ತಂದೆ ತೀರಿಕೊಂಡಿದ್ದರು. ತಂದೆಯ ಮರಣದ ನಂತರ ಅವಳ ತಾಯಿಗೆ ಮಗಳ ಮದುವೆ ಚಿಂತೆ ಬಿಟ್ಟು ಬೇರೆ ಯಾವ ಚಿಂತೆಯೂ ಇರಲಿಲ್ಲ. ತಾಯಿ ಮದುವೆಯ ಬಗ್ಗೆ ಎಷ್ಟೇ ಹೇಳಿದರೂ ಪಾರು ಅದನ್ನು ಕಿವಿಗೆ ಹಾಕಿಕೊಂಡಿರಲಿಲ್ಲ. ಒಂದು ದಿನ ಆಫೀಸಿನಿಂದ ಸೀದಾ ಬಂದವಳು ಸಂಜೆ ಟೀ ಕುಡಿಯುತ್ತಾ ಕುಳಿತಿದ್ದಳು. ಆಗ ತಾಯಿ, ಪಾರು, ಇವತ್ತು ನಿನ್ನ ರಮೇಶ್ ಮಾವ ಬಂದಿದ್ರು ಅಂತ ಹೇಳಿದಾಗ ಹೌದಾ ಎನ್ನುವ ಉತ್ತರ ಬಿಟ್ಟರೆ ಅವಳು ತಾಯಿಯಲ್ಲಿ ಬೇರೆ ಏನನ್ನೂ ಮಾತನಾಡಲಿಲ್ಲ. ಮತ್ತೆ ಅವಳ ತಾಯಿ, ರಮೇಶನ ಗೆಳೆಯನ ಮಗನ ಹೆಂಡತಿ ಇತ್ತೀಚೆಗೆ ಅನಾರೋಗ್ಯದಿಂದ ತೀರಿಕೊಂಡಳಂತೆ. ವರ್ಷ ಕಳೆಯುವುದರೊಳಗೆ ಅವರಿಗೆ ಮತ್ತೊಂದು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಯಾವುದಾದ್ರೂ ಹುಡುಗಿ ಇದ್ರೆ ಹೇಳು, ಎರಡನೇ ಸಂಬಂಧ ಆದರೂ ಪರವಾಗಿಲ್ವಂತೆ ಅಂತ ರಮೇಶ್ ಹೇಳ್ದ. ಅಂದಾಗ ಪಾರು, ಸರಿಯಮ್ಮ, ಈಗ ಇದನ್ನೆಲ್ಲ ನನಗ್ಯಾಕೆ ಹೇಳ್ತಿದ್ದೀಯಾ ಅಂದಾಗ, ಅದು ಅಲ್ಲ ಪಾರು, ನಿನಗೂ ವಯಸ್ಸಾಗ್ತಾ ಬಂತು, ಇನ್ನು ಗಂಡು ಸಿಗೋದು ತುಂಬಾ ಕಷ್ಟ. ಹಾಗಾಗಿ ನೀನು ಯಾಕೆ ಆ ಹುಡುಗನ ಮದುವೆ ಆಗಲು ಮನಸ್ಸು ಮಾಡಬಾರ್ದು, ಕೆಲಸ ಕೂಡ ಚೆನ್ನಾಗಿದೆಯಂತೆ ಅಂತ ಹೇಳ್ತಿದ್ದಂತೆ ಪಾರು ಕೋಪ ಅತಿರೇಕಕ್ಕೆ ಹೋಗಿತ್ತು. ಯಾಕಮ್ಮ ಈ ರೀತಿ ಮಾತಾಡ್ತಿದ್ದೀಯಾ? ನಾನು ನಿಮಗೆ ಭಾರವಾಗಿದ್ದೇನಾ? ನಾನು ಈ ಮನೆಯಲ್ಲಿ ಇರುವುದು ನಿನಗೆ ಇಷ್ಟ ಇಲ್ವಾ? ಆ ಥರ ಏನಾದರೂ ಇದ್ದರೆ ಹೇಳು, ನಾನು ಬೇರೆ ಮನೆ ಮಾಡಿಕೊಂಡು ಹೋಗ್ತೀನಿ. ಅದನ್ನು ಬಿಟ್ಟು ಮದುವೆ ಅಂತ ನನ್ನ ಪ್ರಾಣ ತೆಗಿಬೇಡ. ಎಷ್ಟು ಸಲ ಹೇಳುವುದು ನಿನಗೆ ನಾನು ಮದುವೆ ಮಾಡಿಕೊಳ್ಳೋದಿಲ್ಲ ಅಂತ? ಇನ್ನೊಂದು ಸಲ ಮದುವೆ ಮದುವೆ ಅಂತ ಏನಾದರೂ ವಿಷಯ ತೆಗೆದ್ರೆ ಏನು ಮಾಡ್ತೀನೋ ಅಂತ ನನಗೆ ಗೊತ್ತಿಲ್ಲ ಎಂದು ಕೋಪದಿಂದ ಹೇಳ್ತಾಳೆ. ಆಗ ತಾಯಿ, ಹಾಗಲ್ಲಮ್ಮ ಪಾರು, ತಾಯಿಯ ಮಾತನ್ನು ಮಧ್ಯದಲ್ಲಿ ನಿಲ್ಲಿಸಿ, ಹಾಗೂ ಇಲ್ಲ ಹೀಗೂ ಇಲ್ಲ, ನಾನು ಮದುವೆ ಆಗಲ್ಲ ಅಷ್ಟೇ ಅಂತ ಹೇಳಿ ತನ್ನ ರೂಮ್ಗೆ ಹೋಗಿ ಡಮಾರ್ ಅಂತ ಜೋರಾಗಿ ಬಾಗಿಲು ಹಾಕ್ತಾಳೆ. ನಾನು ಕಣ್ಣು ಮುಚ್ಚೋದ್ರೊಳಗೆ ಮಗಳ ಮದುವೆ ನೋಡಬೇಕೆಂದು ಆಸೆ ತಾಯಿಗೆ. ಆದರೆ ಅದು ಈ ಜನ್ಮದಲ್ಲಿ ಆಗುವ ಹಾಗಿಲ್ಲ ಎನ್ನುವುದು ಆ ತಾಯಿಗೆ ಅರ್ಥವಾಗಿರುತ್ತದೆ. ಇನ್ನು ರೂಮಿನಲ್ಲಿ ಅಳುತ್ತಾ ಕುಳಿತಿದ್ದ ಪಾರು ತನ್ನ ಹರೆಯದ ದಿನಗಳ ನೆನೆದು ತನಗೆ ಒಬ್ಬ ಹುಡುಗ ಕೊಟ್ಟ ಪ್ರೇಮ ಪತ್ರನ ಹಿಡಿದು ನೆನಪಿನ ಅಂಗಳಕ್ಕೆ ಜಾರುತ್ತಾಳೆ. ಆಗಷ್ಟೇ ಎಸ್ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿಗೆ ಕಾಲಿಟ್ಟಿದ್ದ ದಿನ. ಎಲ್ಲ ಮಕ್ಕಳ ಹಾಗೆ ಪಾರುಗೆ ಕೂಡ ಏನೋ ಒಂದು ರೀತಿಯ ರೋಮಾಂಚನ. ಕಾಲೇಜು ಎಂಬ ಬಣ್ಣದ ಜೀವನ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಬೆಳಗ್ಗೆ ಎದ್ದು ಕಾಲೇಜಿಗೆ ಹೊರಟ ಪಾರು ಗೆಳತಿಯರೆಲ್ಲ ಸೇರಿ ಒಂದೇ ಕಾಲೇಜಿಗೆ ಸೇರಿಕೊಂಡಿದ್ದರು. ಅಲ್ಲಿ ಅವರಿಗೆ ಪರಿಚಯವಾದದ್ದು ಕಾರ್ತಿಕ್ ಎಂಬ ಹುಡುಗ. ಅವನು ಕೂಡ ತನ್ನ ಗೆಳೆಯರ ಜೊತೆ ಕಾಲೇಜಿಗೆ ಬರ್ತಿದ್ದ. ಕಾರ್ತಿಕ್ ತುಂಬಾನೇ ತುಂಟು ಹುಡುಗನಾಗಿದ್ದ. ಹಾಗಾಗಿ ಕ್ಲಾಸ್ನಲ್ಲಿ ಅವನು ಹೆಣ್ಣು ಗಂಡು ಎಂಬ ಭೇದ ಇಲ್ಲದೆ ಎಲ್ಲರ ಜೊತೆಯಲ್ಲಿ ಖುಷಿ ಖುಷಿಯಾಗಿ ಸಲುಗೆಯಿಂದ ಮಾತಾಡ್ತಿದ್ದ. ಆ ಹದಿಹರೆಯದ ವಯಸ್ಸಿನಲ್ಲಿ ಅವನನ್ನು ಮೆಚ್ಚಿಕೊಳ್ಳದ ಹುಡುಗಿಯರು ಕ್ಲಾಸ್ನಲ್ಲಿ ಯಾರೂ ಇರಲಿಲ್ಲ. ಅದರಲ್ಲಿ ಪಾರು ಕೂಡ ಕಾರ್ತಿಕ್ನ ತುಂಬಾನೇ ಇಷ್ಟಪಡ್ತಿದ್ಲು. ಆದರೆ ಹೇಳೋದಕ್ಕೆ ಭಯ, ಯಾಕಂದರೆ ಅವನು ಎಲ್ಲ ಹುಡುಗಿಯರ ಜೊತೆಗೆ ತುಂಬಾನೇ ಕ್ಲೋಸ್ ಆಗಿದ್ದ.
ಅದಲ್ಲದೆ ಮನೆಯಲ್ಲಿ ಗೊತ್ತಾದರೆ ನನ್ನನ್ನು ಸಾಯಿಸಿ ಬಿಡ್ತಾರೆ ಅಂತ ಮೊಗ್ಗಿನ ಮನಸ್ಸಿನಲ್ಲಿ ಅರಳಿದ್ದ ಪ್ರೀತಿನ ತಾನೇ ಬಚ್ಚಿಟ್ಟುಕೊಳ್ತಾಳೆ. ಹೀಗೆ ಎರಡು ವರ್ಷ ಕಳೆದು ಹೋಗುತ್ತೆ. ಕಾಲೇಜಿನ ಕೊನೆಯ ದಿನದಂದು, ಸೆಂಡ್ ಆಫ್ ದಿನದಂದು ಕಾರ್ಯಕ್ರಮದಲ್ಲಿ ಕಾರ್ತಿಕ್ ಬಂದು ಒಂದು ಪತ್ರವನ್ನು ನಡುಗುವ ಕೈಗಳಿಂದ ಚಡಪಡಿಸಿ ಪಾರುಗೆ ಕೊಟ್ಟು ಹಿಂದೆ ತಿರುಗದೆ ಅಲ್ಲಿಂದ ಓಡಿ ಹೋಗಿದ್ದ. ಆ ಘಟನೆ ಇಂದಿಗೂ ಅವಳ ಮನಸ್ಸಿನಲ್ಲಿ ಅಚ್ಚ ಹಸಿರಾಗಿದೆ. ಪಿಯುಸಿಯ ಬಳಿಕ ಪಾರು ಕುಟುಂಬ ಆ ಊರನ್ನು ಬಿಡಬೇಕಾದ ಪರಿಸ್ಥಿತಿ ಬಂದಿತು. ಹಾಗಾಗಿ ಮತ್ತೆ ಕಾರ್ತಿಕ್ ಮತ್ತು ಪಾರು ಒಬ್ಬರನ್ನೊಬ್ಬರು ಭೇಟಿಯಾಗಲು ಅವಕಾಶನೇ ಸಿಗದೆ ದೂರವಾಗಿದ್ದರು. ಪಾರು ಆ ಪತ್ರನ ತಾನು ಊರು ಬಿಡುವ ಸಂದರ್ಭದಲ್ಲಿ ರೈಲಿನಲ್ಲಿ ಕುಳಿತು ಓದಲು ಶುರು ಮಾಡ್ತಾಳೆ. ಆ ಪತ್ರದಲ್ಲಿ, ಓ ನನ್ನ ಪಾರು, ನೀನೆಂದರೆ ನನಗೆ ತುಂಬ ಇಷ್ಟ. ನಿನ್ನ ಆ ಮುದ್ದಾದ ನಗೆ, ನೀನು ಬೀರುವ ಆ ನೋಟ ಎಲ್ಲವೂ ನನಗೆ ಇಷ್ಟ. ನೀನು ಬರುವ ಸಮಯದಲ್ಲಿ ಬೇಕಂತಲೇ ನಾನು ನಿನ್ನ ಎದುರು ಬರುತ್ತಿದ್ದೆ. ನಿನ್ನ ಬಳಿ ಎಷ್ಟೇ ಮಾತನಾಡಿದರೂ ಮತ್ತೆ ಮತ್ತೆ ಮಾತನಾಡಬೇಕೆಂಬ ಹಂಬಲ. ಒಟ್ಟಿನಲ್ಲಿ ನೀನಂದರೆ ನನಗೆ ಇಷ್ಟ. ಇದನ್ನೆಲ್ಲ ನಿನ್ನ ಎದುರಲ್ಲಿ ಹೇಳೋಕೆ ನನಗೆ ಭಯ. ಹಾಗಾಗಿ ನನ್ನ ಪ್ರೀತಿನ ಈ ಪತ್ರದ ಮೂಲಕ ತಿಳಿಸುತ್ತಿದ್ದೇನೆ. ನಿನ್ನ ಉತ್ತರಕ್ಕೆ ಕಾಯುವ ಈ ಬಡ ಪ್ರೇಮಿ ಕಾರ್ತಿಕ್. ಪತ್ರನ ಓದಿ ಅದನ್ನು ಎದೆಗೆ ಒರಗಿಸಿಕೊಳ್ಳುತ್ತಾ ಪಾರು ಮತ್ತೆ ಹಳೆಯ ನೆನಪಿನಿಂದ ಎಚ್ಚರವಾದದ್ದು ತಾಯಿ ಬಾಗಿಲು ಬಡಿದಾಗಲೇ. ರಾತ್ರಿ ಊಟ ಮುಗಿಸಿ ಮತ್ತೆ ಮಾರನೇ ದಿನ ಆಫೀಸಿಗೆ ಹೊರಡುತ್ತಾಳೆ. ಅಲ್ಲಿಂದ ಸಂಜೆ ಮನಸ್ಸನ್ನ ಸ್ವಲ್ಪ ಹಗುರಗೊಳಿಸಲು ಮನೆ ಹತ್ತಿರ ದೇವಸ್ಥಾನಕ್ಕೆ ಹೋಗ್ತಾಳೆ. ದೇವಸ್ಥಾನದಲ್ಲಿ ಆ ದಿನ ಅಭಿಷೇಕದ ಪೂಜೆ ಇದ್ದಿದ್ದರಿಂದ ಜನ ತುಂಬಿ ತುಳುಕುತ್ತಿದ್ರು. ಅದರ ನಡುವೆ ಪಾರುಗೆ ಮತ್ತೆ ಕಾರ್ತಿಕ್ನ ದರ್ಶನವಾಯಿತು. ಎಷ್ಟು ವರ್ಷಗಳ ಹಿಂದೆ ನೋಡಿದ್ದು ಅವನು ಕಾರ್ತಿಕ್ ಹೌದಾ ಅಲ್ವಾ ಅಂತ ಸ್ವಲ್ಪ ಅನುಮಾನ ಬಂದರೂ ಪ್ರೀತಿಸಿದ ಹುಡುಗ ಅಲ್ವಾ, ಗುರುತು ಸಿಗದೇ ಇರುತ್ತಾ? ತಕ್ಷಣ ಎದ್ದು ಅವನ ಬಳಿ ಹೋಗಿ ಕಾರ್ತಿಕ್ ಅಂತ ಕರೆದಾಗ ತಿರುಗಿ ನೋಡಿ ಒಂದು ಕ್ಷಣ ಹಾಗೆ ನಿಲ್ಲುತ್ತಾನೆ. ಪಾರು, ನೀನಾ? ಹೇಗಿದ್ದೀಯಾ? ಎಷ್ಟು ವರ್ಷ ಆಯಿತು ನಿನ್ನ ನೋಡಿದೆ. ಸ್ವಲ್ಪ ದಪ್ಪ ಆಗಿದ್ಯಾ, ಅದನ್ನು ಬಿಟ್ಟರೆ ಮತ್ತೆ ಯಾವ ಬದಲಾವಣೆನೂ ಕಾಣ್ತಾ ಇಲ್ಲ ಅಂತ ತಮಾಷೆ ಮಾಡುತ್ತಾ ಅದು ಹೇಗೆ ನನ್ನನ್ನು ಗುರುತು ಹಿಡಿದೆ ಅಂತ ಕೇಳಿದಾಗ ಪಾರು ಹೇಳ್ತಾಳೆ, ನನಗೆ ಪ್ರೇಮ ಪತ್ರ ಕೊಟ್ಟು ಓಡಿದ ಮೊದಲ ಹುಡುಗ ಅಲ್ವಾ ನೀನು, ನಿನ್ನನ್ನು ಮರೆಯುವುದು ಸಾಧ್ಯವೇ ಅಂತ ಹೇಳಿದಾಗ ಕಾರ್ತಿಕ್ಗೆ ನಗು ತಡೆಯಲಾಗಲಿಲ್ಲ. ಕಾರ್ತಿಕ್ ಕಾಲೇಜ್ ಮುಗಿಸಿದ ಬಳಿಕ ಸ್ವಂತ ಬಿಸ್ನೆಸ್ ಮಾಡುತ್ತಾ ತನ್ನ ತಾಯಿಯ ಜೊತೆ ವಾಸ ಮಾಡ್ತಿದ್ದ. ನಂತರ ಮತ್ತೆ ಮಾತು ಮುಂದುವರಿಸುತ್ತಾ ಕಾರ್ತಿಕ್ ಪಾರುನ, ಏನು ಒಬ್ಳೇ ಬಂದಿದ್ಯಾ, ದೇವಸ್ಥಾನಕ್ಕೆ ಗಂಡ ಮಕ್ಕಳು ಯಾರೂ ಬಂದಿಲ್ವಾ ಅಂತ ಕೇಳಿದಾಗ ಪಾರುಗೆ ಸ್ವಲ್ಪ ತಮಾಷೆ ಮಾಡುವ ಅಂತ ಅನ್ನಿಸ್ತು. ಆಗ ಅವಳು ತುಂಬ ಗಂಭೀರವಾಗಿ, ನನ್ನವರು ಮದುವೆಯಾದ ಮೂರೇ ತಿಂಗಳಿಗೆ ಶಿವನ ಪಾದ ಸೇರಿಕೊಂಡ್ರು ಅಂದಾಗ ಕಾರ್ತಿಕ್ಗೆ ಬೇಜಾರಾಗಿ, ಸಾರಿ ಗೊತ್ತಿಲ್ಲದೆ ಕೇಳಿಬಿಟ್ಟೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಆಗ ಪಾರು ಕೂಡ ಅವನಲ್ಲಿ, ನಿನ್ನ ಹೆಂಡತಿ ಮಕ್ಕಳು ಎಲ್ಲಿ ಅಂದಾಗ ಅವಳು ಹೆರಿಗೆಗೆ ತವರು ಮನೆಗೆ ಹೋಗಿದ್ದಾರೆ ಅಂತ ಅವನು ಸುಳ್ಳು ಹೇಳ್ತಾನೆ. ಅಸಲಿಗೆ ಅವನು ಕೂಡ ಮದುವೆಯಾಗಿರಲಿಲ್ಲ. ನಂತರ ಅವರಿಬ್ಬರು ದೇವಸ್ಥಾನದಿಂದ ಹೊರಡುವಾಗ ಇಬ್ಬರು ತಮ್ಮ ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಳ್ತಾರೆ. ಅಂದು ಮನೆಗೆ ಬಂದು ಪಾರು ತುಂಬ ಖುಷಿಯಿಂದ ಕುಣಿದಾಡ್ತಿರ್ತಾಳೆ. ತಾಯಿಗೆ ಮಗಳ ಅವತಾರ ನೋಡಿ ಆಶ್ಚರ್ಯವಾಗುತ್ತೆ. ಯಾಕಂದರೆ ಯಾವಾಗಲೂ ಮನೆಯಲ್ಲಿ ಗಂಭೀರವಾಗಿ ಇರುತ್ತಿದ್ದವಳು ಈಗ ಇದ್ದಕ್ಕಿದ್ದಂತೆ ಸಂತೋಷವಾಗಿರುವುದನ್ನು ನೋಡಿ ಅವರ ತಾಯಿಗೆ ಆಶ್ಚರ್ಯವಾಗಿತ್ತು.
ಇತ್ತ ಕಾರ್ತಿಕ್ ಕೂಡ ನೆನಪಿನ ದೋಣಿ ಒಳಗೆ ತೇಲುತ್ತಿರುತ್ತಾನೆ. ಮೊಬೈಲ್ ನಂಬರ್ ತಗೊಂಡಿದ್ರೂ ಕೂಡ ಒಂದು ವಾರದವರೆಗೆ ಇಬ್ಬರೂ ಮಾತನಾಡಲೇ ಇಲ್ಲ. ಪಾರುಗೆ ರಾತ್ರಿ ಇಡೀ ಅವನನ್ನು ನೆನೆದು ನಿದ್ದೆ ಬರಲಿಲ್ಲ. ಯಾಕಂದರೆ ಪಾರುಗೆ ಕಾರ್ತಿಕ್ ಸ್ನೇಹನ ಮುಂದುವರಿಸಲು ಆಸೆ ಇದ್ದರೂ ಕೂಡ ಅವನ ಸಂಸಾರದಲ್ಲಿ ನಾನು ಹುಳಿ ಹಿಂಡಿದಂತೆ ಆಗಬಾರದು ಎಂದು ಅವನಿಗೆ ಫೋನ್ ಮಾಡುವ ಗೋಜಿಗೆ ಅವಳು ಹೋಗಿರಲಿಲ್ಲ. ಇತ್ತ ಕಾರ್ತಿಕ್ಗೆ ಮತ್ತೊಮ್ಮೆ ಅವಳ ಬಳಿ ತನ್ನ ಪ್ರೀತಿನ ತಿಳಿಸಲು ಭಯ. ಹೇಳಿದರೆ ಮತ್ತೆ ಅವಳು ನನ್ನಿಂದ ದೂರ ಆದರೆ ಏನು ಮಾಡೋದು ಅಂತ ಸುಮ್ಮನೆ ಇದ್ದ. ಒಂದು ದಿನ ಪಾರುವಿನ ಮನೆಗೆ ಪೋಸ್ಟ್ ಮುಖಾಂತರ ಒಂದು ಪತ್ರ ಬರುತ್ತೆ. ಅದು ಕಾರ್ತಿಕ್ ಬರೆದ ಪತ್ರ ಆಗಿತ್ತು. ನಂಬರ್ ಇದ್ದರೂ ಕೂಡ ಪತ್ರ ಕಳಿಸುವ ಸಾಹಸ ಮಾಡಿದ್ದಾನೆ ಅಂದರೆ ಏನೋ ಇರಬೇಕು ಅಂತ ಪತ್ರನ ಓದ್ತಾಳೆ. ಅದರಲ್ಲಿ ಪಾರುಗೆ ನಮಸ್ಕಾರ, ನೀನು ಆ ದಿನ ಸಿಕ್ಕಿದ್ದು ಬಹಳ ಖುಷಿಯಾಯಿತು. ನಮ್ಮ ಗೆಳೆತನ ಮತ್ತಷ್ಟು ಗಟ್ಟಿ ಮಾಡುವ ಆಸೆಯಿಂದ ಈ ಪತ್ರವನ್ನು ಬರೆದಿದ್ದೇನೆ. ನಿನ್ನನ್ನು ಕಳೆದುಕೊಂಡ ದಿನದಿಂದ ಇದು ನನ್ನ ಎರಡನೇ ಪತ್ರ. ಸಾರಿ, ಪತ್ರ ಅಲ್ಲ, ಪ್ರೇಮ ಪತ್ರ. ಕಾಲೇಜಿನ ದಿನಗಳಲ್ಲಿ ನಿನಗಾಗಿ ಕನಸು ಕಂಡಿದ್ದೆ. ಅಂದು ಧೈರ್ಯವಿಲ್ಲದೆ ಪತ್ರ ಕೊಟ್ಟು ಓಡಿ ಹೋದೆ. ನಿನ್ನ ಉತ್ತರ ಬರುತ್ತದೆ ಎಂದು ಕಾಯುತ್ತಿದ್ದೆ. ಆ ನಂತರ ಗೊತ್ತಾಯಿತು ನೀನು ಈ ಊರನ್ನೇ ಬಿಟ್ಟು ಹೋಗಿದ್ದೀಯಾ ಎಂದು. ಆ ದಿನ ನಾನು ಹೇಳಿತರ ಓಡಿ ಹೋಗದಿದ್ದರೆ ಇಂದು ಇಬ್ಬರು ಜೊತೆಯಾಗಿ ಇರುತ್ತಿದ್ದೆವು. ಆದರೆ ನೀನು ಮತ್ತೆ ಸಿಗುತ್ತೀಯಾ ಅಂತ ಅಂದುಕೊಂಡಿರಲಿಲ್ಲ. ಆದರೆ ವಿಧಿ ಆಟದಲ್ಲಿ ನಾವೆಲ್ಲರೂ ಶೂನ್ಯರು. ನಿನ್ನನ್ನು ಮತ್ತೆ ನೋಡಿದಾಗಿನಿಂದ ನನ್ನಲ್ಲಿ ಏನೋ ಒಂದು ರೀತಿಯ ಪುಳಕ, ಮತ್ತೆ ನಿನ್ನ ಸೇರಬೇಕೆನ್ನುವ ಆಸೆ. ಮೊನ್ನೆ ನೀನು ಸಿಕ್ಕಾಗ ನಾನೊಂದು ಸುಳ್ಳು ಹೇಳಿದೆ. ಅದು ನಾನು ಮದುವೆ ಮಾಡಿಕೊಂಡಿಲ್ಲ. ನಿನ್ನ ನೆನಪು ಬೇರೊಬ್ಬಳನ್ನು ನನ್ನ ಜೀವನದಲ್ಲಿ ಬಿಡಲಿಲ್ಲ. ಹಾಗಾಗಿ ನಾನು ಒಬ್ಬಂಟಿ. ನಿನ್ನ ವಿಷಯ ಕೇಳಿ ತುಂಬ ಬೇಜಾರಾಯಿತು. ಆದರೆ ಮತ್ತೆ ನನ್ನ ಬಾಳಿಗೆ ಗೆಳತಿ ಸಿಕ್ಕಿದಳು ಎಂದು ಮನಸ್ಸಿನಲ್ಲಿ ಮಧುರ ಯೋಚನೆಗಳು ಮೂಡಿದವು. ನೀನು ಇಷ್ಟಪಡುವುದಾದರೆ ನಾವು ಮತ್ತೊಮ್ಮೆ ಸೇರಬಹುದೇ? ಹೇಗೋ ಧೈರ್ಯ ಮಾಡಿ ಈ ಎರಡನೇ ಪ್ರೇಮ ಪತ್ರನ ಬರೆಯುತ್ತಿದ್ದೇನೆ. ಅಂದು ಓಡಿದ ಹಾಗೆ ಇಂದು ಓಡಿ ಹೋಗುವುದಿಲ್ಲ. ಈ ಪತ್ರ ಓದಿ ಬೇಸರವಾದರೆ, ಮುಜುಗರ ಅನಿಸಿದರೆ, ಕೋಪ ಬಂದರೆ ಅಥವಾ ಅಸಹ್ಯ ಎನಿಸಿದರೆ ದಯವಿಟ್ಟು ಕ್ಷಮಿಸಿಬಿಡು. ನಿನ್ನ ಉತ್ತರಕ್ಕಾಗಿ ಕಾಯುತ್ತಿರುವ ಕಾರ್ತಿಕ್. ಪತ್ರ ಓದಿದ ಪಾರು ಮುಖ ಅರಳಿತು. ಬಾಳಿನಲ್ಲಿ ಮತ್ತೊಮ್ಮೆ ಆಶಾಕಿರಣ ಮೂಡಿತು. ತಕ್ಷಣ ಕಾರ್ತಿಕ್ಗೆ ಫೋನ್ ಮಾಡಿ ಅಂದು ನಾನು ಮದುವೆಯ ಬಗ್ಗೆ ಹೇಳಿರುವುದು ಸುಳ್ಳು ಎಂಬುದನ್ನು ಅವನಿಗೆ ತಿಳಿಸಿ ಕ್ಷಮೆಯಾಚಿಸುತ್ತಾಳೆ. ಹಾಗೆಯೇ ತನ್ನ ಪ್ರೀತಿಯನ್ನು ಕೂಡ ಅವನಲ್ಲಿ ವ್ಯಕ್ತಪಡಿಸುತ್ತಾಳೆ. ಆ ದಿನ ಕಳೆದು ಹೋದ ಪ್ರೀತಿ ಇಂದು ಮತ್ತೆ ಸಿಕ್ಕಾಗ ಇಬ್ಬರು ಆಕಾಶದಲ್ಲಿ ಹಾರಾಡುವ ಅಕ್ಕಿಗಳಂತೆ ಆಗುತ್ತಾರೆ. ನಂತರ ಎರಡೂ ಮನೆಯವರ ಒಪ್ಪಿಗೆ ಪಡೆದು ನಲವತ್ತೆಂಟನೇ ವಯಸ್ಸಿನಲ್ಲಿ ಮದುವೆಯಾಗಿ ಸತೀಪತಿಗಳಾಗುತ್ತಾರೆ. ಇವರಿಬ್ಬರ ಪ್ರೀತಿ ಸತ್ಯವಾಗಿತ್ತು. ಅದಕ್ಕಾಗಿ ಎಷ್ಟು ವರ್ಷಗಳು ಕಳೆದರೂ ಮತ್ತೆ ಅವರಿಬ್ಬರು ಒಂದಾದರು. ಅವರ ಪ್ರೇಮ ಗೆದ್ದಿತ್ತು. ಸ್ನೇಹಿತರೆ, ಇವರಿಬ್ಬರ ಪ್ರೀತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.